ಯಾಕಂದ್ರೆ ನಮ್ಮ ಆ ಪರಶಿವನ ಆಶೀರ್ವಾದ ನಮ್ಮ ಇಂಡಿಯಾ ಟೀಮ್ ಮೇಲೆ ಇರುತ್ತೆ. ಈ ಮ್ಯಾಚ್ ನಡೀದೇ ಇದ್ರೆ ವರ್ಲ್ಡ್ ಕಪ್ ಒಂದು ಕಳೆ ಬರುತ್ತೇನ್ರಿ? ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK ಕನ್ನಡ YouTube channel ಇಂದ ಜವಳಿ ಕೊಟ್ರೇಶ್. ಇವತ್ತು ಎರಡು ಹಬ್ಬ ಇದೆ. ಆ ಎರಡು ಹಬ್ಬಗಳು ಯಾವ್ಯಾವ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊತಾ ಹೋಗ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ PUBLIC TALK ಕನ್ನಡ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ. ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ. ಹಾಗೆ ನನ್ನ ಈ ವಿಡಿಯೋಗಳು ಹೇಗೆ ಬರುತ್ತೆ ಅಂತ ಒಂದು ಸಣ್ಣದಾಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಒಂದು ಕಮೆಂಟು ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತ ಬನ್ನಿ, ಇವತ್ತು ಯಾವ ಎರಡು ಹಬ್ಬ ಇದೆ ಅಂತ ಹೇಳ್ಕೊಂತ ಹೋಗ್ತೀನಿ. ಮೊದಲಿಗೆ ಶಿವರಾತ್ರಿ ಹಬ್ಬ ಇದೆ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿಯ ಹಬ್ಬದ ಶುಭಾಶಯಗಳನ್ನ ನಾನು ತಿಳಿಸ್ತಾ, ಹಾಗೇನೆ ಇನ್ನೊಂದು ಎರಡನೇ ಹಬ್ಬ ಯಾವುದಪ್ಪ ಇದು? ಎರಡನೇ ಹಬ್ಬ ಒಂದೇ ದಿನ ಒಂದೇ ಹಬ್ಬ, ಅದು ಶಿವರಾತ್ರಿ ಹಬ್ಬ. ಇನ್ನೊಂದು ಯಾವ ಹಬ್ಬ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾ, ಅದೇ ಕಣ್ರಿ ಎರಡನೇ ಹಬ್ಬ, ಇಂಡಿಯಾ ಮತ್ತೆ ಪಾಕಿಸ್ತಾನ T20 match ಇವತ್ತು ಸಂಜೆ, ಅಂದ್ರೆ ಫೆಬ್ರವರಿ 15ನೇ ತಾರೀಕು ಸಂಜೆ 7 ಗಂಟೆಗೆ ಶುರುವಾಗಲಿದೆ. ನೀವು ತಪ್ಪದೆ ಇಂಡಿಯಾ ಮತ್ತೆ ಪಾಕಿಸ್ತಾನ T20 match ಅನ್ನ ನೋಡ್ತೀರಿ ತಾನೇ? ನೋಡ್ತೀರಿ ಅಂತ ಕೇಳ್ಬೇಕಾ? ಏನೇ ಬಿಟ್ರು ನಾವು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ನ ನೋಡೋದನ್ನ ಬಿಡಲ್ಲ ಅಂತ ಹೇಳ್ತೀರಿ ಅಲ್ವಾ? ಹಾ, ಗೊತ್ತು ನನಗೆ ನೀವು ಇದೇ ಮಾತು ಹೇಳ್ತೀರಾ ಅಂತ. ಅದಕ್ಕೆ ನೀವು ಇವತ್ತು ಶಿವರಾತ್ರಿ ದಿನ ಏನ್ ಮಾಡ್ತೀರಾ ಅಂದ್ರೆ, ಬೆಳಿಗ್ಗೆನೆ ಎಲ್ಲ ಪೂಜೆ ಪುನಸ್ಕಾರಗಳನ್ನ ಮುಗಿಸ್ಬಿಟ್ಟು ಶಿವನ ದೇವಸ್ಥಾನಕ್ಕೆ ಹೋಗಿ, ಅಪ್ಪ ಸ್ವಾಮಿ ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ, ಆ ಮ್ಯಾಚ್ನ ಗೆಲ್ಸಪ್ಪ ಸ್ವಾಮಿ ಅಂತೇಳಿ ಶಿವನ ಬೇಡ್ಕೊಂಡ್ ಬಂದಿರ್ತೀರಾ. ನಿಮ್ಮ ಒಂದು ಬೇಡಿಕೆ ಇವತ್ತು ಸಂಜೆ ಈಡೇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಮ ಶಿವಪ್ಪ ಇವತ್ತು ನಮ್ಮ ಇಂಡಿಯಾ ಮ್ಯಾಚ್ನ ಗೆಲ್ಸೇ ಗೆಲ್ಲಿಸ್ತಾರೆ. ನಮ್ಮ ಇಂಡಿಯಾಗೆ ಇವತ್ತಿನ ಮ್ಯಾಚ್ ತುಂಬಾ ಇಂಪಾರ್ಟೆಂಟ್ ಮ್ಯಾಚು. ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ಅಲ್ಲ, ಇಡೀ ವರ್ಲ್ಡ್ ಅಲ್ಲೇ ಇವತ್ತಿನ ಮ್ಯಾಚ್ ಅನ್ನ ಹದ್ದಿನ ಕಣ್ಣಿನ ತರ ವಾಚ್ ಮಾಡ್ತಾ ಇರ್ತಾರೆ. ಯಾರು ಕೂಡ ಇವತ್ತು ಒಂದು ಬಾಲು ಮಿಸ್ ಮಾಡ್ಕೊಳ್ಳಲ್ಲ. ಕ್ರಿಕೆಟ್ ಪ್ರೇಮಿಗಳು ಯಾರೆಲ್ಲ ಇದ್ದಾರೆ ಅವರು ಇವತ್ತು ಸಂಜೆ ಎಲ್ಲ ಕೆಲಸಗಳು ಮುಗಿಸ್ಕೊಂಡು 7 ಗಂಟೆಗೆ ಟಿವಿ ಮುಂದೆ ಬಂದು ಕುತ್ಕೊಂಡು ನಮ್ಮ ಇಂಡಿಯಾ ಟೀಮ್ಗೆ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡಲೇಬೇಕು, ಯಾಕಂದ್ರೆ ಈ ಮ್ಯಾಚು ನಡೆಯೋದಿಲ್ಲ ಅಂತ ಎಲ್ಲರೂ ಥಿಂಕ್ ಮಾಡಿದ್ರು. ಆದ್ರೆ ಈ ಮ್ಯಾಚು ನಡೀದೇ ಇದ್ರೆ ವರ್ಲ್ಡ್ ಕಪ್ ಒಂದು ಕಳೆ ಬರುತ್ತೇನ್ರಿ? ಬೇರೆ ಯಾವ ಮ್ಯಾಚ್ ನಡೆದ್ರೇನು ಬಿಟ್ರೇನು, ವರ್ಲ್ಡ್ ಅಲ್ಲಿ ನಮ್ಮ ಇಂಡಿಯಾ ಪಾಕಿಸ್ತಾನ ಮ್ಯಾಚು ನಡೀಲೇಬೇಕು. ಈ ಒಂದು ಮ್ಯಾಚ್ ಅನ್ನ ಬಹಿಷ್ಕರಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಅದಕ್ಕೋಸ್ಕರನೇ ಮತ್ತೆ ಇದರ ಬಗ್ಗೆ ಮಾತುಕತೆ ಎಲ್ಲ ಮಾಡಿ ಮತ್ತೆ ಈ ಮ್ಯಾಚ್ನ ಆಡೋ ತರ ಮಾಡಿದರೆ ನಮ್ಮ ICC ಅವರು. ICC ಅವರಿಗೆ ನಾನು ಇಲ್ಲಿಂದಲೇ ದೊಡ್ಡ ನಮಸ್ಕಾರನ ತಿಳಿಸ್ತೀನಿ. ಯಾಕಂದ್ರೆ ಈ ಮ್ಯಾಚು ನಮ್ಮ ಇಂಡಿಯಾದವರಿಗೆ ತುಂಬಾನೇ ಇಂಪಾರ್ಟೆಂಟ್ ಮ್ಯಾಚು. ಇದು ಒಂಥರ ಹೆಂಗಪ್ಪ ಅಂದ್ರೆ ಅದನ್ನ ಹೇಳಕ್ಕಾಗಲ್ಲ, ಡಿಶುಮ್ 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 ತರ ಈ ಮ್ಯಾಚ್ನ ನೋಡ್ತಾರೆ ಕುತ್ಕೊಂಡು. ಒಂದೊಂದು ಬಾಲು ಏನಾದ್ರೂ ವೈಡ್ ಆಗ್ಬಿಟ್ರೆ ಅಯ್ಯೋ ವೈಡ್ ಆಗ್ಬಿಟ್ಟ, ಏನಾದ್ರೂ ಕ್ಯಾಚ್ ಮಿಸ್ ಮಾಡ್ಬಿಟ್ರೆ ಅಯ್ಯೋ ನನ್ನ ಮಗ ಕ್ಯಾಚ್ ಮಿಸ್ ಮಾಡ್ಬಿಟ್ಟಲ್ರಿ ಅಂತ ಕ್ಯಾಚು ಅಂತ ಹೇಳ್ತಾರೆ. ಹಾಗೇನೆ ಒಂದು ಏನಾದ್ರೂ ಸಿಕ್ಸ್ ಹೊಡೆಯೋದೇನೆ ಬರೀ ಸಿಂಗಲ್ಸ್ ಡಬಲ್ಸ್ ಆಡ್ತಾರೆ, ಅಯ್ಯೋ ಯಾರು ಗುರುವನು ಸಿಂಗಲ್ಸ್ ಡಬಲ್ಸ್ ಆಡ್ತಾನೆ ಅಂತಾರೆ. ನಮ್ಮ ಇಂಡಿಯಾ ಚೇಸಿಂಗ್ ಏನಾರು ಆದ್ರೆ ಏನಾದ್ರೂ ಒಂದು 30 ಬಾಲಿಗೆ 60 ರನ್ ಬೇಕು, ಅವಾಗ 2-3 ವಿಕೆಟ್ ಹೋಗಿರ್ಬೇಕು. ಅವಾಗ ನೋಡಪ್ಪ ಏ ಹೊಡಿಯೋ ಸಿಕ್ಸು ಹೊಡಿಯೋ ಫೋರ್ ಅಂತೇಳಿ ಚೇಸ್ ಮಾಡಿ ಗೆದ್ರೆ ನೋಡ್ರಿ ಎಷ್ಟು ಮಜಾ ಇರುತ್ತೆ ಅಂದ್ರೆ ನಾವೆಲ್ಲ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಆಗಿರುತ್ತೆ ಮ್ಯಾಚು. ಒಟ್ಟಾರೆಯಾಗಿ ಇವತ್ತು ಶಿವರಾತ್ರಿ ಹಬ್ಬದ ದಿನ ನಮ್ಮ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ. ನಾನು ಸುಮಾರು ಮ್ಯಾಚ್ಗಳು ನೋಡಿದ್ದೀನಿ. ನಮ್ಮ ಧೋನಿ ಅವರ ಕ್ಯಾಪ್ಟನ್ಸಿ ಇದ್ದಾಗೆ 50 ಓವರ್ ವರ್ಲ್ಡ್ ಕಪ್ ಮ್ಯಾಚ್ ನಡೀತು. ಆವಾಗೂ ಕೂಡ ಒಂದು ಹಬ್ಬ ಇತ್ತು. ಎಲ್ಲರೂ ಹಬ್ಬನ ಬಿಟ್ಬಿಟ್ಟು ಮ್ಯಾಚ್ನ ನೋಡಿ ಕೊನೆಗೂ ಇಂಡಿಯಾನ ಗೆಲ್ಸೇ ಬಿಟ್ರು ಕಣ್ರಿ. ಆವತ್ತು ಕೂಡ ಇಂಡಿಯಾ ಮತ್ತೆ ಪಾಕಿಸ್ತಾನ ಮ್ಯಾಚ್ ಇತ್ತು. ಇವತ್ತು ಕೂಡ ಹಬ್ಬ ಇದೆ. ಹಬ್ಬ ಇದ್ದಾಗಂತೂ ನಮ್ಮ ಇಂಡಿಯಾದವರು ಯಾವುದೇ ಕಾರಣಕ್ಕೂ ಸೋಲಲ್ಲ. ಯಾಕಂದ್ರೆ ನಮ್ಮ ಆ ಪರಶಿವನ ಆಶೀರ್ವಾದ ನಮ್ಮ ಇಂಡಿಯಾ ಟೀಮ್ ಮೇಲೆ ಇರುತ್ತೆ. ಹಾಗಾಗಿ ಈ ಮ್ಯಾಚ್ನ ಗೆದ್ದೇ ಗೆಲ್ತಾರೆ. ನಾವೆಲ್ಲರೂ ಜೈ ಹಿಂದ್ ಅಂತ ಹೇಳೋಣ. ಹಾಗೆ ನಮ್ಮ ಇಂಡಿಯಾ ಟೀಮ್ಗೆ ಸಪೋರ್ಟ್ ಮಾಡೋಣ ಅಂತ ಕೇಳ್ಕೊತಾ ನಾನು ಈ ಒಂದು ಚುಟುಕು ವಿಡಿಯೋನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Come on India, come on India. ಧನ್ಯವಾದಗಳು.